ಈ ಹಪ್ಪಳ ಬಾಯಾಗಲ್ರಿ, ತುಟಿ ಮ್ಯಾಗನ ಕರಗ್ತವು. ಅಷ್ಟು ಹಗುರ, ಪಳ್ಳು, ಗರಿಗರಿಯಾಗಿ ಬರ್ತವು. ನಮಸ್ಕಾರ ರೀ, Shravani Adugemane ಒಳಗ ಸ್ವಾಗತ. ನಾನು ರಶ್ಮಿ. ಈ ಹಪ್ಪಳ ತಯಾರ್ಸಾಕ ಬರೀ 1 cup ಅವಲಕ್ಕಿ ಸಾಕು, ಇಷ್ಟೊಂದು ಹಪ್ಪಳ ರೆಡಿ ಆಕ್ಕವು. ಇವನ್ನ ಲಟ್ಸೋ ಜಂಜಾಟ ಇಲ್ಲ ಅಥವಾ ಯಾವುದೋ ಪದಾರ್ಥ ಗಂಟೆಗಟ್ಟಲೆ ನೆನೆಸಿ ಇಡಬೇಕು ಅಂತನೂ ಇಲ್ಲ. ಅಗದಿ ಈಗಂದ್ರ ಈಗಿಂದ ಈಗ ಇವನ್ನ ನೀವು ತಯಾರಿಸ್ಕೊಂಡು ತಿನ್ಬಹುದು. ಬಹಳ ಸಿಂಪಲ್ ಈಸಿ ರೆಸಿಪಿ ಐತಿ. ಜಾಸ್ತಿ ತಡ ಮಾಡೋದು ಬೇಡ. ಈ ಮೌತ್ ಮೆಲ್ಟಿಂಗ್ Avalakki Happala ಹೆಂಗ್ ತಯಾರಿಸೋದು ಅಂತ ತೋರಿಸ್ಕೊಡ್ತೀನಿ ಬರ್ರಿ. ಇದನ್ನ ತಯಾರ್ಸಕ ನಾನಿಲ್ಲಿ 1 ಕಪ್ನಷ್ಟು ಮೀಡಿಯಮ್ ಅವಲಕ್ಕಿ ತಗೊಂಡೀನಿ. ನಾವು ಮನ್ಯಾಗ ನಾರ್ಮಲಿ ನಾಷ್ಟ ಮಾಡಕ್ಕೆ ಯೂಸ್ ಮಾಡ್ತೇವೆ ನೋಡ್ರಿ, ಅದ ಅವಲಕ್ಕಿ ಇದು. ಯಾವ್ದಾರು ಒಂದು ಬಟ್ಲ ಅಥವಾ ಕಪ್ನಿಂದ ಅಳತಿ ಮಾಡಿ ತಗೋರಿ. ಅಂದ್ರೆ ನೆಕ್ಸ್ಟ್ ಇದ್ರಾಗ ನಾವು ನೀರು ಹಾಕಿದಾಗ ಅಳತಿ ಕರೆಕ್ಟ್ ಬರ್ತೈತಿ. ಈಗ ಇವನ್ನ ನಾವು ಗ್ರೈಂಡ್ ಮಾಡಬೇಕು. ಮಿಕ್ಸಿ ಜಾರ್ನ್ಯಾಗ ಹಾಕಿ ಎಷ್ಟು ಅಕ್ಕತಿ ಅಷ್ಟು ಸಣ್ಣಕ ಇವನ್ನ ಗ್ರೈಂಡ್ ಮಾಡ್ಕೊಂಡು ತಗೋರಿ. ಅಕಸ್ಮಾತ್ ಅವಲಕ್ಕಿ ಮೆತ್ತಗಾಗ್ಯಾವಂತ ಅನ್ಸಿದ್ರ ಇವನ್ನ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಆಮ್ಯಾಗ ಗ್ರೈಂಡ್ ಮಾಡ್ರಿ. ನೋಡ್ರಿ, ಈ ರೀತಿ ಎಷ್ಟು ಆಕತಿ ಅಷ್ಟು ಸಣ್ಣಕ್ಕ ಪುಡಿ ಮಾಡ್ಕೊಂಡು ತಗೋರಿ. ನೀವು ಬೇಕಂದ್ರೆ ಇವನ್ನ ಸಾಣಸಿನೂ ತಗೋಬಹುದು. ನಾನಿಲ್ಲಿ ಸಾಣ್ಸಾಕತ್ತಿಲ್ಲ, ಯಾಕಂದ್ರೆ ಇದು ಬಹಳ ಚಂದಗ ಪುಡಿ ಆಗೈತಿ. ಇಷ್ಟು ಪುಡಿ ಆದ್ರೆ ಸಾಕು. ಈಗ ಇದ್ರಾಗ ನಾವು ಯಾವ ಕಪ್ನಿಂದ ಅವಲಕ್ಕಿ ತಗೊಂಡೇವು ನೋಡ್ರಿ, ಅದ ಕಪ್ನಿಂದ 1 ಕಪ್ನಷ್ಟು ನೀರು ಹಾಕಿ ಗ್ರೈಂಡ್ ಮಾಡ್ಕೊಂಡು ತಗೋರಿ. ಈಗ ಇದ್ರಾಗ ಇನ್ನೊಂದು ಕಪ್ನಷ್ಟು ನೀರು ಹಾಕ್ರಿ. ಒಂದೇ ಸತಿ ನೀರು ಹಾಕಿ ಗ್ರೈಂಡ್ ಮಾಡಿದ್ರೆ ಇದು ಸಿಡಿಯೋ ಸಾಧ್ಯತೆ ಇರ್ತೈತಿ. ಅದರಿಂದ ಒಂದೊಂದು ಕಪ್ನಷ್ಟು ನೀರು ಹಾಕ್ರಿ. ನೋಡ್ರಿ, ಈ ರೀತಿ ಫೈನ್ ಪೇಸ್ಟ್ ಥರ ಇದನ್ನು ರೆಡಿ ಮಾಡ್ಕೊಂಡು ತಗೋರಿ. ಈ ರೀತಿ ಇದನ್ನ ಗ್ರೈಂಡ್ ಮಾಡಾಕ ನಾವಿಲ್ಲಿ ಟೋಟಲ್ ಆಗಿ 2 ಕಪ್ನಷ್ಟು ನೀರು ಹಾಕೀವಿ. ಈಗ ಇದನ್ನ ಕುದಿಸ್ಬೇಕು. ಇದನ್ನ ಕುದ್ಸಾಕ ಒಂದು ಅಗಲ ಇರೋ ಪಾತ್ರೆ ತಗೋರಿ, ಅಂದ್ರೆ ಕೈ ಆಡ್ಸಾಕ ಈಸಿ ಆಕತಿ ಮತ್ತು ದಪ್ಪನ್ ತಳ ಇರೋ ಪಾತ್ರೆ ಇರಬೇಕು. ಈಗ ಇದ್ರಾಗ ನಾವು ಇನ್ನೂ 3 ಕಪ್ನಷ್ಟು ನೀರು ಹಾಕಬೇಕು. ನಾನು ಸದ್ಯ ಇದ್ರಾಗ ಬರೀ 2 ಕಪ್ನಷ್ಟು ನೀರು ಹಾಕೇನಿ. ಇದನ್ನ ಚಂದಗ ಕಲಸ್ಕೊಂಡು ತಗೊಳ್ಳೋಣ. ಇದ್ರಾಗ ಗಂಟಾಗಬಾರ್ದು, ಆ ರೀತಿ ಇದನ್ನ ಕಲಸ್ರಿ. ಈಗ ಇದ್ರಾಗ ಉಳ್ದಿರೋ 1 ಕಪ್ನಷ್ಟು ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡು ತಗೊಳ್ಳೋಣ. ಇದನ್ನು ಗ್ರೈಂಡ್ ಮಾಡುವಾಗ 2 ಕಪ್ನಷ್ಟು ನೀರು ಮತ್ತು ಈಗ 3 ಕಪ್ನಷ್ಟು, ಅಂದ್ರೆ ಟೋಟಲ್ ಆಗಿ ಇಲ್ಲಿವರೆಗೂ ಇದ್ರಾಗ ನಾವು 5 ಕಪ್ನಷ್ಟು ನೀರು ಹಾಕೇವಿ. ಇದಕ್ಕಿಂತ ಜಾಸ್ತಿ ನೀರು ಹಾಕಬೇಡ್ರಿ, ಇದು ಪರ್ಫೆಕ್ಟ್ ಅಳತಿ ಐತಿ. ನೀವು 1 cup ಅವಲಕ್ಕಿ ತಗೊಂಡ್ರೆ ಅದ್ರಾಗ 5 ಕಪ್ನಷ್ಟು ನೀರು ಹಾಕಬೇಕು. ಈಗ ಇದ್ರಾಗ 1/4 ಚಮಚ ಪಾಪಡ್ ಖಾರ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ನೀವು ಬೇಕಂದ್ರೆ ಇದನ್ನು ಹಿಂಗೆ ಪ್ಲೇನ್ ಆಗಿನೂ ತಯಾರಿಸ್ಬೋದು. ನಾನು ಇದ್ರಾಗ ಒಂದು ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕಾಕತ್ತೀನಿ. ಇದ್ರಾಗ ನಾನು ಜೀರಿಗೆ, ಕರಿಬೇವು, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಅಜ್ವಾನ ಹಾಕಿ ಗ್ರೈಂಡ್ ಮಾಡಿರ್ತೀನಿ. ಈ ಥರದ ಪೇಸ್ಟ್ ಇಲ್ಲ ಅಂದ್ರೆ ನೀವು ಜಸ್ಟ್ ಹಸಿ ಮೆಣಸಿನ್ಕಾಯಿನ ಜಜ್ಜಿ ಹಾಕ್ರಿ. ಮತ್ತು ಬೇಕು ಅಂದ್ರೆ ಸಣ್ಣಕ್ಕೆ ಹೆಚ್ಚಿರೋ ಕರಿಬೇವು, ಕೊತ್ತಂಬರಿ, ಜಜ್ಜಿರೋ ಶುಂಠಿ, ಬೆಳ್ಳುಳ್ಳಿ ಮತ್ತು ಕಾಲು ಕಾಲು ಚಮಚೆಯಷ್ಟು ಅಜ್ವಾನ ಮತ್ತು ಜೀರಿಗೆ ಹಾಕ್ರಿ. ಈ ಮಿಕ್ಸರ್ ರೆಡಿ ಐತಿ. ಈಗ ಇದನ್ನು ನಾವು ಕುದಿಸ್ಬೇಕು.
ಗ್ಯಾಸ್ ಮ್ಯಾಗ ಈ ದಬ್ರಿ ಇಟ್ಟು gas medium to high flame ನಡುವೆ ಇಟ್ಟು ಇದನ್ನು ಕುದಿಸ್ರಿ. ನಾವು ಅವಲಕ್ಕಿನ ಮುಂಚೆ ತಣ್ಣೀರು ಹಾಕಿ ಈ ರೀತಿ ಕಲಿಸ್ಕೊಂಡು ಆಮ್ಯಾಗ ಇದನ್ನು ಗ್ಯಾಸ್ ಮ್ಯಾಗ ಬಿಸಿ ಮಾಡಕ್ಕಿಟ್ಟೇವಿ. ಈ ರೀತಿ ಮಾಡೋದ್ರಿಂದ ಅವಲಕ್ಕಿ ಗಂಟು ಆಗಂಗಿಲ್ಲ. ಈಗ ಇದನ್ನು ಒಂದು ಕುದಿ ಬರೋವರೆಗೂ ಗ್ಯಾಸ್ ಮೀಡಿಯಮ್ ಟು ಹೈ flame ನಡುವೆ ಇಟ್ಟು ಈ ರೀತಿ ಕಂಟಿನ್ಯೂಸ್ ಆಗಿ ಕೈ ಆಡಿಸ್ತಾನ ಕುದಿಸ್ಕೊಂಡು ತಗೊಳ್ಳೋಣ. ನಾನು ಇದನ್ನು ಕುದಿಸ್ತಾ ಇದ್ದು 10 ನಿಮಿಷದ ಮ್ಯಾಗ ಆಗೈತಿ. ಈಗ ಗ್ಯಾಸ್ ಲೋ ಟು ಮೀಡಿಯಮ್ ಫ್ಲೇಮ್ನಾಗಿಟ್ಟು ಇದನ್ನು ಕುದಿಸ್ರಿ. ನೋಡ್ರಿ, ಹಿಂಗೆ ತಳಕ್ಕೆ ಹಚ್ಚಿನ ಇದನ್ನು ಮಿಕ್ಸ್ ಮಾಡ್ತಾನ ಕುದಿಸ್ರಿ, ಅಂದ್ರೆ ತಳ ಹೊತ್ತಂಗಿಲ್ಲ. ಇನ್ನೊಂದು 5 ನಿಮಿಷ ಇದನ್ನು ಕುದಿಸ್ಕೊಂಡು ತಗೊಳ್ಳೋಣ. ಈ ಹಪ್ಪಳ ತಯಾರ್ಸಕ್ಕೆ ಹಿಂದಿನ ದಿನಾನ ತಯಾರಿ ಮಾಡ್ಬೇಕಂತಿಲ್ಲ. ಜಸ್ಟ್ ಅವಲಕ್ಕಿನ ಗ್ರೈಂಡ್ ಮಾಡಿ ನೀರು ಹಾಕಿ ಈ ರೀತಿ ಕುದಿಸಿ ತಗೊಂಡ್ರೆ ಆಯ್ತು. ಅವಲಕ್ಕಿನ ಮುಂಚೆನ ಹುರಿದಿರ್ತಾರ, ಆಮ್ಯಾಗ ನಾವು ಈ ರೀತಿ ಇದನ್ನು ಕುದಿಸಿ ತಗೊಳ್ಳೋದ್ರಿಂದ ಹಪ್ಪಳ ಬಾಯಾಗ ಕರ್ಗೋ ರೀತಿ ಬಹಳ ಪಳ್ಳಾಗಿ ಬರ್ತವು. ನೋಡ್ರಿ, ಈಗ ಇದನ್ನು ಕುದಿಸ್ತಾ ಇದ್ದು 15 ನಿಮಿಷದ ಮ್ಯಾಗ ಆಗೈತಿ. ನಾವು ಇದನ್ನು ಹೆಂಗೆ ಹೆಂಗೆ ಕುದಿಸ್ತೇವಿ ಹಂಗೆ ಕ್ರಮೇಣ ಇದು ಗಟ್ಟಿ ಆಕತಿ. ನೋಡ್ರಿ, ಇದಕ್ಕೆ ಕುದಿ ಬಂದೈತಿ. ಈಗ ಇನ್ನೊಂದು 2-3 ನಿಮಿಷ ಇದನ್ನು ಇನ್ನೊಂದು ಸ್ವಲ್ಪ ಕುದಿಸ್ಕೊಂಡು ತಗೊಳ್ಳೋಣ. ಅಂದರೆ ಟೋಟಲ್ ಆಗಿ ಈ ಮಿಕ್ಸ್ಚರ್ನ ನಾವು ಒಂದು 15ರಿಂದ 20 ನಿಮಿಷ ಕುದಿಸ್ಬೇಕಾಕತಿ. ನಮ್ಮ ಮಿಕ್ಸ್ಚರ್ ಚಂದಾಗ ಕುದೈತಿಲ್ಲ ಅಂತ ಹೆಂಗೆ ಚೆಕ್ ಮಾಡೋದಂದ್ರೆ, ಸೌಟ್ನ ನೋಡ್ರಿ ಹಿಂಗೆ ಹೊಳಸಿ ಇದ್ರ ಮ್ಯಾಗ ಲೈನ್ ಹಾಕ್ರಿ. ಈ ಲೈನ್ ಕೂಡಬಾರ್ದು. ಅಥವಾ ಇನ್ನೊಂದು ಮೆಥಡ್ ಐತಿ ನೋಡ್ರಿ, ಮಿಕ್ಸ್ಚರ್ನ ಈ ರೀತಿ ಸೌಟ್ನಿಂದ ಹಾಕಿದಾಗ ಲಾಸ್ಟ್ ಡ್ರಾಪ್ ಬೀಳಾಕ ಟೈಮ್ ಹಿಡಿತೈತಿ. ಸೊ ಈ ರೀತಿನೂ ಇದನ್ನು ನೀವು ಚೆಕ್ ಮಾಡ್ಬೋದು. ನೋಡ್ರಿ, ಮಿಕ್ಸ್ಚರ್ಗೆ ಒಂಥರ ಶೈನ್ ಬರ್ತೈತಿ, ಇದು ಈ ರೀತಿ ಗಟ್ಟಿ ಆಕತಿ. ಸೊ ನಮ್ಮ ಮಿಕ್ಸ್ಚರ್ ರೆಡಿ ಐತಿ. ಇದನ್ನು ಕೆಳಗಿಳಿವಿ ಒಂದು ಸ್ವಲ್ಪ ಹೊತ್ತು ಆರಾಕ್ ಬಿಡ್ರಿ. Avalakki Happala ಕೆಲವರು ಲಟ್ಟಿಸಿ ಮಾಡ್ತಾರ, ಆದ್ರೆ ಅದಕ್ಕಿಂತ ಈ ಮೆಥಡ್ ಭಾಳ ಈಸಿ ಆಕತಿ. ಈ ಬ್ಯಾಸ್ಗಿ ಒಳಗೆ ನೀವು ಖಂಡಿತ ಈ ಮೆಥಡ್ನಿಂದ Avalakki Happala ಮಾಡಿ ನೋಡ್ರಿ. ಸ್ಟಾರ್ಟಿಂಗಲ್ಲಿ ಗ್ಯಾಸ್ ಮೀಡಿಯಮ್ ಟು ಹೈ flame ನಡುವೆ ಇಟ್ಟು ಇದಕ್ಕೆ ಕುದಿ ಬಂದ್ಮ್ಯಾಗ ಗ್ಯಾಸ್ ಲೋ ಟು ಮೀಡಿಯಮ್ ಫ್ಲೇಮ್ನಾಗಿಟ್ಟು ಇದನ್ನು 10 ನಿಮಿಷ ಕುದಿಸ್ರಿ. ಈಗಿದು ಭಾಳ ಬಿಸಿ ಐತಿ, ಒಂದು ಸ್ವಲ್ಪ ಆರ್ಲಿ. ಆದ್ರೆ ಇದನ್ನು ನಡುವ ನಡುವ ಕೈ ಆಡ್ಸ್ರಿ, ಇಲ್ಲಾಂದ್ರೆ ಮ್ಯಾಗಿನ ಸೈಡ್ ಇದಕ್ಕೆ ಲೇಯರ್ ಬಂದ್ಬಿಡ್ತೈತಿ, ಗಟ್ಟಿ ಆಗ್ಬಿಡ್ತೈತಿ ಇದು. ಈ ರೀತಿ ಇದನ್ನು ಕಲಸ್ಕೊಂತನ ಒಂದು ಸ್ವಲ್ಪ ಉಗುರು ಬೆಚ್ಚಗಾಕತ್ ನೋಡ್ರಿ. ಆಗ ಇದರಿಂದ ನಾವು ಹಪ್ಪಳ ಹಾಕಬೇಕು. ನೋಡ್ರಿ, ಈಗ ಇದು ಒಂದು ಸ್ವಲ್ಪ ಉಗುರು ಬೆಚ್ಚಗೆ ಆಗೈತಿ, ಹಪ್ಪಳ ಹಾಕ್ಬೋದು. ಈ ರೀತಿ ಇದು ಉಗುರು ಬೆಚ್ಚಗೆ ಇದ್ದಾಗನ ಹಪ್ಪಳ ಹಾಕ್ರಿ, ಯಾಕಂದ್ರೆ ಇದು ಹೆಂಗೆ ಹೆಂಗೆ ಆರ್ತೈತಿ ನೋಡ್ರಿ, ಹಂಗೆ ಗಟ್ಟಿ ಹಾಕ್ಕೊಂತ ಬರ್ತೈತಿ. ಹಪ್ಪಳ ಹಾಕಕ್ಕೆ ನಾನಿಲ್ಲಿ ದಪ್ಪನ್ ಪಾಲಿಥಿನ್ ಶೀಟ್ ತೊಗೊಂಡೇನಿ. ಇದ್ರಾಗ ಒಂದೊಂದು ಸೌಟ್ನಷ್ಟು ಈ ರೀತಿ ಬ್ಯಾಟರ್ ಹಾಕ್ರಿ. ಇದನ್ನು ಅಗಲ ಮಾಡಬ್ಯಾಡ್ರಿ, ಜಸ್ಟ್ ಈ ರೀತಿ ಹಾಕ್ರಿ. ಇದು ತಾನ ಸ್ಪ್ರೆಡ್ ಆಕತಿ. ಇದಕ್ಕಿಂತ ತೆಳ್ಳಗ ಇದನ್ನು ತಯಾರಿಸ್ಬೇಡ್ರಿ, ಯಾಕಂದ್ರೆ ಆರಿದ ಮ್ಯಾಗ ಹಪ್ಪಳ ಇನ್ನೂ ತೆಳ್ಳಗಾಕವು. ಸೊ ಸೌಟ್ನಿಂದ ಹಾಕಿದಾಗ ಇದು ಎಷ್ಟು ಸ್ಪ್ರೆಡ್ ಆಕತಿ ಅಷ್ಟ ಬಿಡ್ರಿ, ಅದಕ್ಕಿಂತ ತೆಳ್ಳಗ ಇದನ್ನು ತಯಾರಿಸ್ಬೇಡ್ರಿ. ಈ ರೀತಿ ಇವನ್ನ ತಯಾರಿಸಿ ಖಡಕ್ ಬಿಸಿಲಾಗ ಒಂದಿನ ಒಣಗಿಸಿದ್ರೆ ಸಾಕು, ಇವು ಪೂರ್ತಿ ಒಣಗ್ತವು. ನೋಡ್ರಿ, ಒಣಗಿದ ಮ್ಯಾಗ ಹಪ್ಪಳ ಈ ರೀತಿ ಬರ್ತವು.
ಈ ರೀತಿ ಇವನ್ನ ತಯಾರಿಸಿ ಚಂದಗ ಒಣಗಿಸಿ ಏರ್ ಟೈಟ್ ಕಂಟೈನರ್ ಒಳಗೆ ಸ್ಟೋರ್ ಮಾಡಿ ಇಟ್ರೆ ಇವು ವರ್ಷಾನ್ಗಟ್ಲೆ ಕೆಡಂಗಿಲ್ಲ. ನಿಮ್ಗೆ ಬೇಕಾದಾಗ ಫ್ರೈ ಮಾಡ್ಕೊಂಡು ತಿನ್ಬೋದು. ಸೊ ನಮ್ಮ ಹಪ್ಪಳ ರೆಡಿ ಅದವು. ಆ ಕಡೆ ನಾನು ಗ್ಯಾಸ್ ಮ್ಯಾಗ ಎಣ್ಣೆನೂ ಬಿಸಿ ಮಾಡಾಕಿಟ್ಟೇನಿ. ಮತ್ತು ತಡ ಯಾಕ್ರಿ, ಬರ್ರಿ ಇವನ್ನ ಕರಿದು ನೋಡೋಣ. ಎಣ್ಣೆ ಮೀಡಿಯಮ್ ಬಿಸಿ ಮಾಡಿಕೊಂಡು ಇವನ್ನ ಫ್ರೈ ಮಾಡಿರಿ. ಎಣ್ಣೆಯಾಗ ಹಾಕೋದ ತಡ ಇವು ಮಸ್ತ್ ಹೂ ಅಳ್ತೈತಲ್ಲ, ಆ ರೀತಿ ಅಳ್ಕೊಂತವು. ಇವನ್ನ ಜಾಸ್ತಿ ಹೊತ್ತು ಎಣ್ಣೆಯಾಗ ಬಿಡಬೇಡ್ರಿ, ತೆಳ್ಳಗಿರೋದ್ರಿಂದ ತಕ್ಷಣ ಹೊತ್ತೋ ಸಾಧ್ಯತೆ ಇರ್ತೈತಿ. ಅದಕ್ಕೆ ನೋಡ್ರಿ, ಈ ರೀತಿ ಎಣ್ಣೆ ಒಳಗೆ ಹಾಕಿದ ಮ್ಯಾಗ ಇವು ಫ್ರೈ ಆಗಿದ ತಕ್ಷಣ ಇವನ್ನ ತೆಗೆದು ಬಿಡ್ರಿ. ಈ ಹಪ್ಪಳ ತಯಾರಿಸೋದು ಬಹಳ ಸುಲಭ ಐತಿ. ಕೆಲವೊಂದು ಪಾಯಿಂಟ್ಸ್ ಗಮನದಲ್ಲಿ ಇರಲಿ. ಮೊದಲನೇದು ಅಂದ್ರೆ ಅವಲಕ್ಕಿ ಗ್ರೈಂಡ್ ಮಾಡಬೇಕಾದ್ರೆ ಸಣ್ಣಕ್ಕೆ ಗ್ರೈಂಡ್ ಮಾಡ್ಕೊಂಡು ತಗೋರಿ. ಹಿಟ್ಟು ಕುದಿಸುವಾಗ ಚಂದಕ್ಕೆ ಕುದಿಸ್ಕೊಂಡು ತಗೋರಿ. ಹಿಟ್ಟು ಹಸಿ ಬಿಸಿ ಉಳಿದ್ರ ಹಪ್ಪಳ ಚಲೋ ಬರಂಗಿಲ್ಲ. ಆಮ್ಯಾಗ ಹಪ್ಪಳ ಹಾಕಬೇಕಾದ್ರ ದಪ್ಪನ ಹಾಕ್ರಿ, ಯಾಕಂದ್ರೆ ಆರಿದ ನಂತರ ಅವು ತೆಳ್ಳಗಾಕ್ಕವು. ಸೊ ನೋಡಿದ್ರಲ್ಲ, ಅವಲಕ್ಕಿಯಿಂದ ಎಷ್ಟು ಸುಲಭವಾಗಿ ನಾವು ಈ ರೀತಿ ಹಪ್ಪಳ ತಯಾರಿಸ್ಬೋದು ಅಂತ. ನೀವು ಇವನ್ನ ತಯಾರಿಸ್ರಿ, ಹೆಂಗೆ ಬಂದ್ವು ಅಂತ ಕಮೆಂಟ್ಯಾಗ ತಿಳಿಸ್ರಿ. ವಿಡಿಯೋ ಚಲೋ ಅನ್ಸಿದ್ರ, ಸ್ವಲ್ಪರ ಯೂಸ್ಫುಲ್ ಅಂತ ಅನ್ಸಿದ್ರ ಲೈಕ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಹಂಗೆ ಫ್ಯಾಮ್ಲಿ ಸರ್ಕಲ್ ಜೊತೆ ವಿಡಿಯೋನ ಶೇರ್ ಮಾಡಿ ಪ್ರೋತ್ಸಾಹಿಸಿ. ಇದೇ ಥರದ ಇನ್ನಷ್ಟು ರೆಸಿಪೀಸ್ಗಾಗಿ ನಮ್ಮ ಚಾನಲ್ Shravani Adugemane ಸಬ್ಸ್ಕ್ರೈಬ್ ಮಾಡ್ಕೊರಿ. ಇನ್ನು ಬಹಳಷ್ಟು ಹಪ್ಪಳದ ರೆಸಿಪೀಸ್ನ ನಾನು ಇದಕ್ಕೂ ಮುಂಚೆನೂ ನಿಮ್ಮ ಜೊತೆ ಶೇರ್ ಮಾಡೀನಿ. ಆ ಎಲ್ಲ ರೆಸಿಪೀಸ್ ಲಿಂಕ್ ಡಿಸ್ಕ್ರಿಪ್ಷನ್ನಾಗ ಕೊಟ್ಟಿರ್ತೀನಿ, ಖಂಡಿತ ಒಂದ್ಸತಿ ಚೆಕ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಭೇಟಿ ಆಗೋಣಂತ ಮತ್ತೊಂದು ಹೊಸ ರುಚಿಯಾಗಿರೋ ಕ್ರಿಸ್ಪಿ ಕ್ರಂಚಿ ಇನ್ನೋವೇಟಿವ್ ಹಪ್ಪಳದ ರೆಸಿಪಿ ಜೊತೆಗೆ. ಅಲ್ಲಿವರೆಗೂ ನಕ್ಕೊಂತೀರ್ರಿ, ತಿನ್ಕೊಂತೀರ್ರಿ, ಖುಷಿಯಾಗಿರ್ರಿ.